ವಿಡಿಯೋ ವಿಡಿಯೋ ಮಾಡ್ತೀನಿ ರೀ ಫೋಟೋ. ಈ ಕಡೆ ನೋಡ್ರಿ, ಈ ಕಡೆ. ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾನು ನಿಮಗೆ ಹಳ್ಳಿಗಳಲ್ಲಿ sankranti ಸಡಗರ ಹೇಗಿರುತ್ತೆ ಎನ್ನುವುದರ ಚಿತ್ರಣವನ್ನು ನೀಡಲಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ. ಎಲ್ಲರಿಗೂ ಅನ್ಬೇಕಪ್ಪ, ಎಲ್ಲರಿಗೂ sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ಹೋಳಿ ಬಂದೈತ್ಲೆ. ಯಪ್ಪ, ಏಸಾವಲೆ ಎತ್ತು. ದೇವ ಎಲ್ಲಿವಪ್ಪ ನಾವು? ದೇವ ಎಲ್ಲಿವ್ಲೇ? ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ದಯಾಳಬಿ ಗ್ರಾಮದಲ್ಲಿದ್ದೇವೆ. ಇವತ್ತು ನಮ್ಮ ರೈತರ ಹಬ್ಬ, sankranti ಹಬ್ಬ. ಎಲ್ಲ ರೈತ ಬಾಂಧವರಿಗೂ sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಯ್ ಗುಬೇ, ಅಪ್ಪ ಎತ್ತೆಲ್ಲ ಅವಲೆ
ನನ್ ಸಕ್ಕರೆ ಬಂದ
ಬರಕಂತಾನ.
ತೊಳೆವ ತೊಳೆವ ಎಲ್ಲಿ ತೊಳೆವ?
ದೇವ ಇಲ್ಲೊಳ್ಳಿ ಗೊಬ್ಬೋ ಏನ್ ಮಾಡಕಂತ ಗುಚ್ಚು ಮಿಸ್ಸು. ಏಯ್.
ಇಲ್ಲ ನಮ್ಮ ಕುಚ್ಚು ಹೇಗೆ ಭಯ ಅಮ್ಮ, ಚಳಿ ಬಂದು ಕುಚ್ಚು. ಇಲ್ಲಿ ಯಾರದಾರಲ್ಲಿ ಇಲ್ಲಿ ಮೈ ತಕ್ಕದಾಯ್ತ್ರಮ್ಮ. ಓಯ್ ಓಯ್ ದೇವರಾಜ ನೋಡು ಬರೀ ಮೇಲೆ ಅಣ್ಣ. ಹಾಯ್, ಯಾರಾದ್ರೂ ಇಲ್ಲಿ ಫಸ್ಟ್ ಉಪದ ಭೂಮಿ ನಿಸ್ಸು ನಾಗು ಬರ ಮೇಲೆ ಯಾರಾದ್ರ ದೇವು ರೇಣುಕಾ ಅಣ್ಣ ಇದಾರೆ ನಿಮ್ಮ ಕುಚ್ಚು. ಎಲ್ಲಾರು ಟಾಟಾ ಮಾಡ್ರಿ, ಟಾಟಾ ಮಾಡ್ರಿ, ಎಲ್ಲಾರು ಟಾಟಾ ಮಾಡ್ರಿ, ಟಾಟಾ ಟಾಟಾ ಮಾಡ್ರಿ, ಟಾಟಾ ಮಾಡಿ ಜಲ್ದಿ ಟಾಟಾ ಮಾಡು. ಹ್ಞೂ ಸಾಕು ಬಾ. ಹಾಂ.